ಎಲ್ಲರಿಗೂ ಶರಣು ಶರಣಾರ್ಥಿ. ಇಲ್ಲಿ ಭೂಮಿಕಾ ಲೇಖನದ ಒಂದು ಮಾತು ಹೇಳ್ತೀನಿ ನಾನು. ಅವರು ಸ್ವ ಪ್ರೀತಿಯ 12 ಸೂತ್ರ ಅಂತ ಹೇಳ್ಯಾರ. ನಾ ಸಂಕ್ಷಿಪ್ತದೊಳಗೆ ನಿಮಗೆ ಹೇಳ್ತೀನಿ. ಯಾಕಂದ್ರೆ ಈ ಮಿಡಲ್ ಏಜಿಗೆ ಬಂದ ಬಳಿಕ ಹೆಣ್ಮಕ್ಳು ತಮ್ಮದೇ ಆದಂತಹ ಕೆಲವೊಂದು ಅನಿವಾರ್ಯತೆಗಳನ್ನು ತಾವು ಕಾಳಜಿ ತಗೊಳ್ಳೇಬೇಕಾಗ್ತದೆ, ಹಂಗೆ ಬಂದಿರ್ತದೆ. ಅದಕ್ಕೆ ಅವ್ರೇನು ಸೂತ್ರ ಹೇಳ್ತಾರಂದ್ರೆ, ನಿಮ್ಮನ್ನು ನೀವು ಪ್ರೀತಿಸ್ರಿ ಅಂತ ಹೇಳ್ತಾರೆ, ನಿಮಗಾಗಿ ನೀವು ಬದುಕುವುದನ್ನು ಆರಂಭಿಸ್ರಿ ಅಂತ ಹೇಳ್ತಾರೆ. ಒಂದೇ ದಿನ ಎಲ್ಲ ಕೆಲಸ ಮಾಡ್ತೀನಿ, ಮನೆದೆಲ್ಲ ಕೆಲಸ ಮಾಡಿ ನಾನೇ ಚಲೋ ಅನ್ಸ್ಕೋತೀನಿ ಅನ್ನೋದು ಬೇಡ. ಹಂಗೆ ಮಾಡಿದವರು ಒಂದು ಗೋರ್ಯಾಗರೆ ಅದಾರ, ಒಂದು ರೋಗಿಗಳರೇ ಆಗ್ಯಾರ ಅಂತಂದು ಹೇಳ್ತಾರೆ ಅವರು. ಇನ್ನೊಂದು ಏನು ಹೇಳ್ತಾರೆ, ವಿರಮಿಸಲು ಸಮಯ ಮಾಡಿಕೊಳ್ಳಿ. ಅಂದ್ರೆ ಒಂದು ಸ್ವಲ್ಪ ಒಂದೊಂದು ದಿನ ಸುಮ್ಮ ಖಾಲಿ ಆರಾಮ್ ರೆಸ್ಟೇ ಕೂಡೋದು ಅದು ಒಂದು ಒಳ್ಳೆಯದು ನಮ್ಮ ಆರೋಗ್ಯಕ್ಕಂತ ಅವ್ರು ಹೇಳ್ತಾರೆ. ಪುಸ್ತಕ ಓದುತ್ತಾ, ಪಾಪ್ಕಾರ್ನ್ ತಿನ್ಕೋತಾ, TV ನೋಡ್ಕೋತಾ, ಅಥವಾ ಆರಾಮಾಗಿ ಓದೋದು ಯಾವುದೂ ಅದು ತಪ್ಪಲ್ಲ, ನಿಮಗಾಗಿ ನೀವು ಸಮಯ ಕಳ್ಕೊರಿ ಅಂತ ಹೇಳ್ತಾರೆ. ಇನ್ನು ಮೂರನೇದ್ದು, ಒಂದು ತಾಸು ಕಣ್ಣು ಮುಚ್ಚಿ ಆಗಾಗ ಕಾಡುವ ತಲೆನೋವು ಓಡಿ ಹೋಗುತ್ತದೆ. ಅಂದ್ರೆ ಕಣ್ಣು ಮುಚ್ಚಿ ಶಾಂತ ಕೂತ್ರೆ ತಲೆನೋವು ಏನಿರ್ತದಲ್ಲ ಅದನ್ನು ಹೋಗ್ತದೆ ಅಂತ ಹೇಳ್ತಾರೆ. ವಿಶ್ರಮಿಸಿದ್ರೆ ಸಣ್ಣದಾಗಿ ಸಿಡಿಮಿಡಿಗೊಳ್ಳುವ ಈ ಸ್ವಭಾವ ಏನಿರ್ತದಲ್ಲ ಅದನ್ನು ಹೋಗ್ತದೆ, ಅಂದ್ರೆ ಮನಸ್ಸು ಶಾಂತ ಆಗ್ತದೆ. ಇನ್ನು ನಾಲ್ಕನೇನು, ನಿದ್ದೆಗೆಡುವವರು ನಿದ್ದೆ ಮಾತ್ರೆ ತೆಗೆದುಕೊಳ್ಳುವುದನ್ನು ನಿಲ್ಲಿಸಿ, ಅವು ನೆನಪಿನ ಶಕ್ತಿಯನ್ನು ಹಾಳು ಮಾಡ್ತದೆ ಅಂತ ಹೇಳ್ತಾರೆ. ಅದರ ಸಂಬಂಧ ನಿದ್ದೆ ಗುಳಿಗೆ ತಗೊಳ್ಳೋದು ಬಿಡಬೇಕು. ಆ ಸಮಸ್ಯೆ ಏನದ ಅನ್ನೋದನ್ನು ತಿಳ್ಕೊಂಡು ಅದಕ್ಕಾಗಿಯೇ ಸ್ವಲ್ಪ ಸಮಯ ಕೊಡಬೇಕು ಅಂತ ಹೇಳ್ತಾರೆ. ಇನ್ನೊಂದು ಐದನೇದು, ಕೆಲವೊಮ್ಮೆ ಮನೆಯಿಂದ ಆಚೆ ಬನ್ನಿ, ತಾರಸಿ ಬಾಲ್ಕನಿಯಲ್ಲಿ ಸುಮ್ಮನೆ ಕೂರಿ, ಸೃಷ್ಟಿಕರ್ತನ ಸೋಜಿಗವನ್ನು ಗಮನಿಸಿ, ಆಕಾಶ ನೋಡಿ, ಬಾಹ್ಯ ಜಗತ್ತಿನ ಧಾವಂತದ ಗಮನಿಸಿ ನೋಡುತ್ತಲಿರಿ. ತಾಜಾ ಗಾಳಿಯ ನಿಧಾನವಾಗಿ ಉಸಿರಾಡುತ್ತಾ ಜಗತ್ತಿನ ಆಗು ಹೋಗುಗಳನ್ನು ನೋಡುತ್ತಲಿರಿ. ಆಗ ಉತ್ಸಾಹ ಒಳೆದೊಳಗುತ್ತಾ ನಿರಾಸಕ್ತಿಯನ್ನು ವಿಶ್ವಾಸದೊಂದಿಗೆ ಆಚೆ ದಬ್ತದಂತ. ಅಂದ್ರೆ ಕೆಲವು ಹೊರಗೆ ಬಂದು ಕೂತು ಆ ಸೃಷ್ಟಿಕರ್ತನಂದ ಎಲ್ಲ ನಾವು ನೋಡ್ಕೋತ ಕೂತ್ರೆ, ಅವನ ಲೀಲಾ ಎಷ್ಟು ಚಂದದ ಏನದ ಅಂತ ನೋಡ್ಕೋತ ಕೂತ್ರೆ ನಮಗೊಂದು ಸ್ವಲ್ಪ ಅವಾಗ ಆರಾಮ ಅನ್ನಿಸ್ತದೆ ಅಂತ ಹೇಳ್ತಾರೆ. ಏಳನೇದು, ವಾರಕ್ಕೊಮ್ಮೆಯಾದರೂ ನಿಮಗಿಷ್ಟ ಆದಂತಹ ತಿಂಡಿ ಮಾಡ್ಕೊಂಡು ತಿನ್ನಿರಿ. ನಾವು ಬರೀ ಎಲ್ಲರಿಗೂ ಮಾಡಿ ಮಾಡಿ ಕೊಡ್ತಿರ್ತೀವಿ, ನಮಗಾಗಿ ತಿಂಡಿ ಮಾಡ್ಕೋತಿರಂಗಿಲ್ಲ. ಅದಕ್ಕೆ ಅವರು ಒಂದು ವಾರಕ್ಕೆ ಒಂದು ಸಲ ರೀ ನಿಮ್ಗೆ ಯಾವುದು ಇಷ್ಟ ಅದ ಅದು ತಿಂಡಿ ಮಾಡ್ಕೊಂಡು ತಿನ್ನಿರಿ ಅಂತಾರೆ. ಎಂಟನೇದು, ಬಹುಮುಖ್ಯವಾಗಿ ನಿಮಗೆ ಅಗತ್ಯ ಇರುವ ಗಾಡ್ಗೆಟ್ಗಳನ್ನು ಖರೀದಿಸಿರಿ. ಮನೆಗೆಲಸ ಹಗುರವಾಗಿದ್ದು ವಾಷಿಂಗ್ ಮಷಿನ್ ತೊಗೋರಿ ಅಂತಾರೆ, ಡಿಶ್ ವಾಷರ್ ತೊಗೋರಿ ಅಂತಾರೆ, ವ್ಯಾಕ್ಯೂಮ್ ಕ್ಲೀನರ್ ತೊಗೋರಿ ಅಂತಾರೆ. ನಿಮ್ಮ ಕೆಲಸವನ್ನು ಧಾವಂತ ಮತ್ತು ಒತ್ತಡ ಇವು ಕಡಿಮೆ ಮಾಡ್ತದೆ. ಖರೆ ನಿಜವಾಗಲೂ ನನ್ನ ಅನುಭವನೂ ಅದ, ನನಗೂ ಅನುಭವ ಅದ. ಮನೆಯೊಳಗೆ ಅವು ವ್ಯಾಕ್ಯೂಮ್ ಕ್ಲೀನರ್, ವಾಷಿಂಗ್ ಮಷಿನ್ ಇದ್ರೆ ನಮಗೂ ಒಂದು ಸ್ವಲ್ಪ ಅನುಕೂಲ ಆಗ್ತದೆ ಅಂತ ನನ್ನ ಅನಿಸಿಕೆ. ಅದು ನಿಜವಾಗ್ಲೂ ಖರೆ ಸತ್ಯದ. ಇನ್ನು ಒಂಬತ್ತನೇದು ಏನು ಹೇಳ್ಯಾರಂದ್ರೆ, ಒಂದು ವೇಳೆ ನಿಮಗೆ ಹುಷಾರಿದ್ದಿದ್ದರೆ, ಇರುಸು ಮುರುಸು ಆಗುತ್ತಿದ್ದರೆ ಮನೆಯ ಸದಸ್ಯರೊಂದಿಗೆ ಮುಕ್ತವಾಗಿ ಮಾತಾಡಿ. ಆರಾಮಿದ್ದಿತ್ತಿಲ್ಲ ಅಂದ್ರೆ ಮನೆಯವರ ಜೊತೆಗೆ ಮುಕ್ತವಾಗಿ ಮಾತಾಡಿ ಅವ್ರಿಗೆ ಹೇಳಿದರೆ ಅದು ಪರಿಹಾರ ಅಂದ್ರೆ ಏನು ಹಾಸ್ಪಿಟಲ್ ತೋರಿಸೋದು, ಔಷಧ ಗುಳಿಗೆ ಏನಾಗ್ತದೆ ಅದು ಮಾಡ್ಕೊರಿ ಅಂತಾರೆ. ಗಪ್ ಹಂಗೆ ಗಪ್ ಹೆಣ್ಮಕ್ಳ ಸ್ವಭಾವ ಹೆಂಗದ, ಗಪ್ಪು ನುಂಗುದು, ಸುಮ್ಮ ಗಪ್ ಕೂಡೋದು, ಹಾಗೆ ಕೆಲಸ ಮಾಡೋದು ಸ್ವಭಾವ ಇರ್ತದೆ. ಹಂಗೆ ಮಾಡೋದು ಬ್ಯಾಡ ಅಂತಾರೆ ಅವರು. ಇನ್ನು 10ನೇ ದಿನದ ಆಗಾಗ ರಕ್ತದ ಒತ್ತಡ ಅಂತ ಇರ್ತದೆ, ಥೈರಾಯ್ಡ್ ಅಂತ ಇರ್ತದೆ, ಮಧುಮೇಹ ಅಂತ ಇರ್ತದೆ, B12, vitamin D ಇವುಗಳನ್ನು ತಪಾಸಣೆ ಮಾಡಿಸ್ಕೋಬೇಕಂತಾರೆ. ಸಾಮಾನ್ಯವಾಗಿ ಮಹಿಳೆಯರಿಗೆ ಇಂಥ ತಪಾಸಣೆಯನ್ನು ದೂರ ಇರುತ್ತಾರೆ, ಎಲ್ಲ ಹೆಣ್ಮಕ್ಳು ದೂರ ಇರ್ತಾರೆ. ಹುಷಾರಾಗಿರಲಿ ಬಿಡಲಿ, ಆದರೆ ತಪಾಸಣೆ ಒಳಪಡೋದು ಅದು ಒಳ್ಳೆಯದಂತ ಹೇಳ್ತಾರೆ. ಇನ್ನು 11, ಆಗಾಗ ರಜೆ ಹಾಕಿ ಸ್ನೇಹಿತರನ್ನು ಭೇಟಿ ಮಾಡಿ ನಿಮ್ಮ ದಿನನಿತ್ಯದ ಬದುಕಿನ ಬಿಡುವು ಮಾಡಿಕೊಂಡು ಪ್ರವಾಸಗೈಗೊಳ್ಳಿ. ಮನೆಯವರು ನಿಮ್ಮನ್ನು ಮಿಸ್ ಮಾಡಿಕೊಂಡಾಗಲೇ ನಿಮ್ಮ ಕುರಿತು ಪ್ರೀತಿ ಗೌರವ ಹೆಚ್ಚುತ್ತದೆ, ಅವಲಂಬನೆಯು ಕಡಿಮೆಯಾಗ್ತದೆ. ಇಲ್ಲೊಂದು ಹೇಳ್ತಾರೆ ಅವರು, ನಾವು ಒಂದು ಸ್ವಲ್ಪ ಮನೆ ಬಿಟ್ಟು ಅವಾಗವಾಗ ನಮ್ಮ ಫ್ರೆಂಡ್ ಜೊತೆ ಹೊರಗೆ ಹೋದ್ರೆ ನಮ್ಗೆ ಅವರು ಮಿಸ್ ಮಾಡ್ಕೊಂಡ್ರಂದ್ರೂ ಒಂದು ಸ್ವಲ್ಪ ನಮ್ಮ ಮ್ಯಾಗ ಗೌರವ ಬರ್ತದೆ. ಆಮೇಲೆ ನಾವು ಅವ್ರಿಗೆ ಮಿಸ್ ಮಾಡ್ಕೋತೀವಿ ಅಂದ್ರೆ ಹೋಗ್ರಿ ಅಂತಾರೆ. ಮೊದ್ಲು ಹಿಂದಕ್ಕೆ ಹ್ಯಾಂಗಿತ್ತು, ತವ್ರ ಮನೆಗೆ ಕಳಿಸ್ತಿದ್ರು. ಇಲ್ಲ, ಆಲ್ಮೋಸ್ಟ್ ನಮ್ಮ ಏಜಿಗೆ ಬಂದವರು ತವ್ರ ಮನೆಗೆ ಯಾರು ಹೋಗಂಗಿಲ್ಲ. ಅದಕ್ಕೆ ನೀವು ಫ್ರೆಂಡ್ಸ್ ಸಂಗಟ ಹೋಗಿ ಎಲ್ಲರ ಎಂಜಾಯ್ ಮಾಡಿ ಬರ್ರಿ ಅಂತ ಹಿಂಗೆ ಹೇಳ್ತಾರೆ. ಲಾಸ್ಟ್ 12ನೇದ್ದು, ಉಳಿದೆಲ್ಲರಂತೆ ಮಹಿಳೆಯರದ್ದು ಒಂದು ಜೀವ, ಒಂದೇ ಜೀವನ. ನೆಮ್ಮದಿಯಾಗಿ ಕಳೆಯಲು, ಜೀವನ ಪ್ರೀತಿ ಬೆಳೆಸಿಕೊಳ್ಳಲು, ಜೀವ ಖುಷಿಯಾಗಿರಲು, ಸದಾ ಸುಖಿಯಾಗಿರಲು ಈ 11 ಸೂತ್ರಗಳನ್ನು ಮರೆಯಬೇಡಿ ಎಂಬುದೇ 12ನೇ ಸೂತ್ರ. ಶರಣು ಶರಣಾರ್ಥಿಗಳು. ದಯವಿಟ್ಟು ನಿಮ್ಗೆ ಒಳ್ಳೆಯದು ಅನ್ನಿಸ್ತು ಮಾಹಿತಿ ಅಂತಂದ್ರೆ ಕಮೆಂಟ್ ಮಾಡಿ. ಶರಣು ಶರಣಾರ್ಥಿಗಳು.